ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಾಲಿನ ಪ್ಯಾಕೆಟ್ ನಾನು ಅಲ್ಲಿ ಇಲ್ಲಿ ಬಿಸಾಡದೆ ಒಂದು ಸುಂದರವಾದ ಹೂವಿನ ದಿಂಡನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದರ ಮೇಲಿನ ಪೇಂಟ್ಗಳನ್ನೆಲ್ಲ ನಾನು ರಿಮೂವ್ ಮಾಡ್ಕೊಂಡಿದ್ದೀನಿ. ಹೇಗೆ ರಿಮೂವ್ ಮಾಡೋದು ಅಂತ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ, ಚೆಕ್ ಮಾಡಿ ಫ್ರೆಂಡ್ಸ್. ಪೇಂಟೆಲ್ಲ ರಿಮೂವ್ ಆದಮೇಲೆ ನಾನು ಎರಡೂವರೆ ಇಂಚ್ ಉದ್ದ ಮತ್ತು ಒಂದು ಮುಕ್ಕಾಲು ಇಂಚ್ ಅಗಲದಲ್ಲಿ ಪೀಸಸ್ಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಫುಲ್ ವೈಟಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ನಾನಿಲ್ಲಿ ಒಂದು ಎಂಟು ಹಾಲಿನ ಪ್ಯಾಕೆಟ್ಗಳನ್ನು ತಗೊಂಡು ರೆಡಿ ಮಾಡ್ಕೊಂಡಿರೋದು ಇದು.
ನೋಡಿ, ಇವಾಗ ಪೀಸಸ್ಗಳೆಲ್ಲ ಕಟ್ ಮಾಡಿ ರೆಡಿಯಾಗಿದೆ. ದಾರವನ್ನು ತಗೊಂಡಿದ್ದೀನಿ. ಹೀಗಿಟ್ಕೊಂಡು ಇದೊಂದು ಪೀಸ್ನ ಹೀಗೆ ತಗೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡಿ ಹೀಗೆ ಕರೆಕ್ಟ್ ಮಧ್ಯದಲ್ಲಿ ಹಾಕ್ಕೋಬೇಕು.
ನೋಡಿ, ಈ ರೀತಿ ಕಟ್ ಮಾಡಿರೋ ಪೀಸಸ್ನೆಲ್ಲ ಒಂದೊಂದೇ ಫೋಲ್ಡ್ ಮಾಡಿಕೊಂಡು ನಾನು ಸೆಂಟರ್ ಪಾಯಿಂಟ್ನ ನೋಡಿಕೊಂಡು ಒಂದು ಹಾಕ್ಕೊಂಡು ಸೂಜಿಗೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಅಕಸ್ಮಾತ್ ಸೆಂಟರ್ ಪಾಯಿಂಟ್ ಗೊತ್ತಾಗಿಲ್ಲ ಅಂದರೆ ಮಧ್ಯದಲ್ಲಿ ಹೀಗೆ ಫೋಲ್ಡ್ ಮಾಡಿಕೊಂಡು ಒಮ್ಮೆ ಡಬಲ್ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಬಿಟ್ರೆ ನಮಗೆ ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ ಬರುತ್ತೆ. ಆಗ ನಮಗೆ ಅದೇ ಪಾಯಿಂಟಲ್ಲಿ ಸೂಜಿಗೆ ಪೋಣಿಸ್ತಾ ಹೋಗ್ಬೋದು. ಎಷ್ಟು ನೀಟಾಗಿ ಹಾಕ್ಕೊಂಡು ಹೋಗ್ಬೋದು ನೋಡಿ. ನೋಡಿ, ಈ ರೀತಿ ಕಾಣಿಸುತ್ತೆ. ನಂತರ ನಿಧಾನಕ್ಕೆ ದಾರದಲ್ಲಿ ಹೀಗೆ ಎಳ್ಕೋಬೇಕು. ನಂತರ ಇದೇ ಥರ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದೊಂದು ಬಂಚ್ ಆದ ತಕ್ಷಣ ನೀಟಾಗಿ ಎಳ್ಕೊಂಡು ಹೋಗಬೇಕು. ಅಂದರೆ ನಮಗೆ ಒಂದು ಗ್ರಿಪ್ ಗೊತ್ತಾಗತ್ತಲ್ವ, ಎಷ್ಟಕ್ಕೆ ನಾವು ಎಳ್ಕೋಬೋದು ಅನ್ನೋದು, ಹಾಗೆ ಮಾಡ್ಕೋಬೋದು. ನೋಡಿ, ಅಲ್ಲಿ ಇಲ್ಲಿ ನಾವು ಪ್ಯಾಕೆಟ್ನ ಎಸ್ದು ಬಿಡ್ತೀವಿ, ಕಸಕ್ಕೆ ಹಾಕ್ತೀವಿ. ಅದ್ರ ಬದಲು ನಾವೊಂದು ಅತ್ಯುತ್ತಮ ಉಪಯುಕ್ತ ವಸ್ತುನ ಮಾಡ್ಕೋಬೋದು. ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಬಂಚ್ ಬಂಚಾಗಿ ನಾನು ಹಾಕ್ತಾ ಹೋಗ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ದಿಂಡು ರೆಡಿಯಾಗಿದೆ. ಕರೆಕ್ಟಾಗಿ ಅಂದರೆ ತುರುಬಿನ ಅಳತೆ ಎಷ್ಟಿದೆ ಅಂತ ನೋಡಿಕೊಂಡು ಮಾಡ್ಕೋಬೋದು. ನಿಮಗೆ ಎಷ್ಟು ಉದ್ದ ಬೇಕು ಅಂತ ನೋಡ್ಕೋಬೋದು. ಈಗ ತುದಿಗೆ ಕಪ್ಪು ದ ದಪ್ಪ ದಾರ ಬರುತ್ತಲ್ಲ, ಅದನ್ನು ನಾನು ನಾಟನ್ನು ಹಾಕ್ತಾಯಿದ್ದೀನಿ. ಟೈಟಾಗಿ ನಾಟ್ ಹಾಕಿ ಹಾಕಿದ್ದೀನಿ ನೋಡಿ. ನಂತರ ಮತ್ತೊಂದು ಸೈಡು ಸಹ ನಾಟನ್ನು ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ವೈಟ್ ಥ್ರೆಡ್ಡನ್ನು ಕಟ್ ಮಾಡಿದರೆ ಆಯಿತು. ಇವಾಗ ನೋಡಿ, ಸುಂದರವಾದ ದಿಂಡು ಅಥವಾ ಗಾಜ್ರಾ ಅಂತ ಕರಿತೀವಲ್ಲ, ರೆಡಿಯಾಗಿದೆ. ತುರುಬಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುರುಬಿಗೆ ಅಲಂಕಾರ ಮಾಡಲು ತುಂಬ ಚೆನ್ನಾಗಿ ಕಾಣಿಸುತ್ತೆ. ರಿಯಲ್ ಫ್ಲವರ್ಸ್ ಥರನೇ ಕಾಣಿಸುತ್ತೆ ನೋಡಿ. ಸೂಜು ಮಲ್ಲಿಗೆ ಹೂವು ಇರುತ್ತಲ್ಲ, ಅದೇ ರೀತಿ ಕಾಣಿಸ್ತಾ ಇದೆ. ತಕ್ಷಣಕ್ಕೆ ನೋಡಿದರೆ ಯಾರಿಗೂ ಇದು ಹಾಲಿನ ಕವರಿಂದ ಮಾಡಿರೋದು ಅನ್ನೋದು ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ಎಷ್ಟು ಉಪಯುಕ್ತವಾದ ವಸ್ತುನ ರೆಡಿ ಮಾಡ್ಬೋದು ಅಂತ. ನಾವು ಪೇಂಟನ್ನು ರಿಮೂವ್ ಮಾಡ್ಕೊಳ್ಳೋದು ಒಂದೇ ನಮಗೆ ತುಂಬ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದು ಬಿಟ್ಟರೆ ಪಟ್ ನೆಕ್ಸ್ಟು ಪಟ ಪಟ ಅಂತ ಕಟ್ ಮಾಡ್ತಾ ಹೋಗ್ಬೋದು. ನಾವು ಫಂಕ್ಷನ್ಗಳಿಗೆ, ಮದುವೆ ಮನೆಗಳಿಗೆ ಹೋಗುವಾಗ ಎಲ್ಲ ಈ ರೀತಿ ತುರುಬಿಗೆ ಅಲಂಕರಿಸ್ಕೊಂಡು ಹೋಗ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.